Hi all, welcome back to my channel. ನಾನು ನಿಮ್ಮ Swathi. Friends, festive season and wedding season start ಆಗಿದೆ ಅಲ್ವಾ? ಸೊ ಹಾಗಾಗಿ ಸಾರಿ ಮೇಲೆ ಒಂದು bun hairstyle ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ಸಿಂಪಲ್ ಆಗಿದೆ, ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಅದೇ ರೀತಿಯಾಗಿ ಡೋನಟನ್ನು ಯೂಸ್ ಮಾಡುವಂಥ ಕರೆಕ್ಟ್ ವಿಧಾನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಫಸ್ಟ್ಲಿ ಹೇರ್ಸನ್ನು ಡಿಟ್ಯಾಂಗಲ್ ಮಾಡಿಕೊಂಡು ಹೇರ್ಸನ್ನು ಸೆಂಟರ್ ಪಾರ್ಟಿಷನ್ ಮಾಡ್ಕೊಳ್ಳಿ. ಸೊ ಇವಾಗ ತೋರಿಸ್ತಿರುವ ಹಾಗೆ ಹೇರ್ಸನ್ನು ಈ ರೀತಿಯಾಗಿ ಟ್ವಿಸ್ಟ್ ಮಾಡ್ತಾ ಹೋಗ್ಬೇಕು. ಫ್ರೆಂಡ್ಸ್, ನೋಟ್ ಮಾಡ್ಕೊಳ್ಳಿ, ಹ್ಯಾಂಡ್ಸ್ ಅನ್ನ ನೀವು ಹೆಡ್ ಕಡೆನೇ ಹಿಡೀರಿ, ಅಂದ್ರೆ ಅದು ಟೈಟ್ ಆಗಿ ಟ್ವಿಸ್ಟ್ ಬರುತ್ತೆ. ಇಯರ್ಸ್ ವರ್ಗೂ ಟ್ವಿಸ್ಟ್ ಮಾಡ್ಕೊಂಡು ಆದ ನಂತರ ಬಾಬಿ ಪಿನ್ ಮೂಲಕ ಅದನ್ನ ಸೆಕ್ಯೂರ್ ಮಾಡಿ. ಸೇಮ್ ಪ್ರೊಸೆಸ್ ಅನ್ನ ನಾನು ಇನ್ನೊಂದು ಸೈಡ್ ಕೂಡ ಮಾಡ್ತೀನಿ. ಈ ರೀತಿಯಾಗಿ ಟ್ವಿಸ್ಟ್ ಮಾಡ್ತಾ ನಾನು ಇಯರ್ಸ್ವರೆಗೂ ತರ್ತೀನಿ. ನಂತರ ಬಾಬಿ ಪಿನ್ ಮೂಲಕ ಅದನ್ನು ಸೆಕ್ಯೂರ್ ಮಾಡ್ತೀನಿ. ಇವಾಗ ಉಳಿದಿರುವಂಥ ಹೇರ್ಸನ್ನು ನೀಟ್ಲಿ ಅದನ್ನು ಈ ರೀತಿಯಾಗಿ ರಬ್ಬರ್ ಬ್ಯಾಂಡ್ ಮೂಲಕ ಸೆಕ್ಯೂರ್ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ಡೋನಟನ್ನು ಯೂಸ್ ಮಾಡುವಂಥ ಒಂದು ಈಸಿಯೆಸ್ಟ್ ಮೆಥಡ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ತೋರಿಸ್ತಿರುವ ಹಾಗೆ ಡೋನಟ್ ಒಳಗಡೆಯಿಂದ ಈ ರೀತಿಯಾಗಿ ಹೇರ್ಸನ್ನು ತರಬೇಕು. ಸೊ ಇದೇ ಪ್ರೊಸೆಸನ್ನು ನೀವು ಪೂರ್ತಿಯಾಗಿ ರೌಂಡ್ ಆಗೋ ತನಕ ಮಾಡಬೇಕು. ಫ್ರೆಂಡ್ಸ್, ನಿಮಗೆ ಅದು ನೋಡಿದರೆ ಗೊತ್ತಾಗುತ್ತೆ. ಅದೇ ರೀತಿಯಾಗಿ ನೀವು ಪ್ರಾಕ್ಟಿಕಲ್ ಆಗಿ ಮಾಡಿದರೆ ತುಂಬ ಈಸಿಲಿ ನೀವು ಇದನ್ನು ಮಾಡ್ಬೋದು. ಫ್ರೆಂಡ್ಸ್, ಈ ರೀತಿಯಾಗಿ ಕಂಪ್ಲೀಟ್ ಆಗಿ ಆದ ನಂತರ ಇವಾಗ ನಾನು you pin ಮೂಲಕ ಅದನ್ನು ಚೆನ್ನಾಗಿ ಟೈಟ್ಲಿ ಸೆಕ್ಯೂರ್ ಮಾಡ್ತೀನಿ. ಫ್ರೆಂಡ್ಸ್, ಡೋನಟನ್ನು ಟೈಟ್ಲಿ ಸೆಕ್ಯೂರ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, because ಅದು ನಮ್ಮ ಬೇಸ್ ಆ್ಯಂಡ್ ಎಸ್ಪೆಷಲಿ ನಿಮ್ಮ ಹೇರ್ಸ್ ಸ್ಮೂತ್ ಆ್ಯಂಡ್ ಸಿಲ್ಕಿ ತಂದರೆ ಖಂಡಿತವಾಗಿಯೂ ನೀವು you pin ಮೂಲಕ ಟೈಟ್ಲಿ ಅದನ್ನು ಸೆಕ್ಯೂರ್ ಮಾಡ್ಕೋಬೇಕು. ಸೊ ಫ್ರೆಂಡ್ಸ್, ಲಾಸ್ಟ್ಲಿ ಈ ಹೇರ್ ಸ್ಟೈಲನ್ನು ಎನ್ಹಾನ್ಸ್ ಮಾಡಲು ನಾನು ಆರ್ಟಿಫಿಷಿಯಲ್ ಫ್ಲವರ್ ಯೂಸ್ ಮಾಡ್ತಾ ಇದ್ದೀನಿ. ಇದು ಮಾರ್ಕೆಟ್ನಲ್ಲಿ ನನಗೆ ಟೆನ್ ಫಿಫ್ಟೀನ್ ರುಪೀಸಲ್ಲಿ ಬಿದ್ದಿತ್ತು. ಸೊ ಈ ರೀತಿಯಾಗಿ ನಾನು ಎರಡು ಫ್ಲವರ್ಸನ್ನು ಯೂಸ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನೋಡಿದ್ರಲ್ಲ ಕ್ವಿಕ್ ಆ್ಯಂಡ್ ಈಸಿಲಿ ಯಾವ ರೀತಿಯಾಗಿ ಹೇರ್ ಸ್ಟೈಲನ್ನು ಮಾಡ್ಬೋದು ಅಂತ. ಸೊ ಖಂಡಿತವಾಗಿಯೂ ಈ ಹಬ್ಬದ ಸೀಸನ್ ಹಾಗೂ ವೆಡ್ಡಿಂಗ್ ಸೀಸನ್ನಲ್ಲಿ ನೀವು ಕೂಡ ಇದನ್ನು ಟ್ರೈ ಮಾಡಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಹಾಗೂ ಶೇರ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ.